ಅದರಿಂದ ಇದು ವೇದಿಕೆಯೂ ಅಲ್ಲ. ಯಾವುದೇ ಸಂದರ್ಭದಲ್ಲೂ ಸಹಿತ ದೇಶದಲ್ಲಿ ಪ್ರಧಾನಿಗಳು ಯುದ್ಧದ ಘೋಷಣೆ ಮಾಡಿದ್ರೆ ನಮ್ಮ ಸೈನಿಕರು 18 ಲಕ್ಷ ಜನ ಇದ್ದಾರೆ. ಅವ್ರು ಪ್ರಾಣ ಕೊಡೋಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಮೂರು ಸೇನೆಗಳಲ್ಲೂ ಮಾಡ್ಕೊಂಡಿದ್ದಾರೆ. ಬಹಳ ಒಳ್ಳೆಯ ತಯಾರಿಯಾಗಿದೆ. ಆದರೆ ಉಳಿದದ್ದನ್ನು ನನಗೆ ಗೊತ್ತೂ ಇಲ್ಲ, ನಾನು ಮಾತಾಡೋಕ್ಕಾಗೋದೂ ಇಲ್ಲ. ನಾನು ಇಷ್ಟು ಹೇಳಬಲ್ಲೆ, ಮರಾಠರಿಗೆ ದೇಶ ಪ್ರೇಮದ ಬಗ್ಗೆ, ಯುದ್ಧದ ಬಗ್ಗೆ ನಾವು ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ, ನಾವು ಕೇಳಿಸ್ಕೊಳ್ಳೋ ಅವಶ್ಯಕತೆಯೂ ನಮಗಿಲ್ಲ. ಯಾವುದಾದ್ರೂ ಒಂದು ಜನಾಂಗದಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಯೋಧರು ಸತ್ತಿದ್ರೆ ದೇಶಕ್ಕೋಸ್ಕರ ಅದು ಮರಾಠ ಜನಾಂಗದವರು ಅನ್ನೋದನ್ನು ಬೇರೆಯವರು ತಿಳ್ಕೋಬೇಕು. ಇವತ್ತು ಭಾರತ ದೇಶದಲ್ಲಿ 10 ಕೋಟಿಗೂ ಹೆಚ್ಚು ಜನ ಮರಾಠ ಜನಾಂಗದವರು ಇದ್ದಾರೆ. 10 ಕೋಟಿಗೂ ಹೆಚ್ಚು ಜನ ಇದ್ದಾರೆ. ಅವ್ರಿಗೆ ಆರ್ಥಿಕವಾಗಿ ನ್ಯಾಯ ಸಿಗಬೇಕು, ಅವ್ರ ಮಕ್ಕಳಿಗೆ ಶಿಕ್ಷಣ ಹೆಚ್ಚಾಗಬೇಕು. ಇದೆಲ್ಲ ಆಗಬೇಕಾದ್ರೆ ಈ ಜಾತಿ ಗಣತಿ ಆಗೋದು ಒಳ್ಳೆಯದು. ಯಾಕಂದ್ರೆ ನಮ್ಮ ಜಾತಿ ಎಷ್ಟಿದ್ದೀವಿ ಅಂತ ನಮ್ಗೆ ಗೊತ್ತಾಗ್ತದಲ್ಲ. ಮತ್ತು ಅವ್ರ ಹಣಕಾಸಿನ ಪರಿಸ್ಥಿತಿ, ಎಷ್ಟು ಜನ IAS ಇದ್ದಾರೆ ಕರ್ನಾಟಕದ ಮರಾಠರಲ್ಲಿ, ಎಷ್ಟು ಜನ IAS ಇದ್ದಾರೆ? IAS ಇಲ್ಲ, IPS ಇಲ್ಲ, ಎಲ್ಲೋ ಅಪರೂಪಕ್ಕೆ ಒಂದಷ್ಟು KAS ಅಧಿಕಾರಿಗಳಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಅದು ಕಾನ್ಸ್ಟೇಬಲ್ಲು, ಹೆಡ್ ಕಾನ್ಸ್ಟೇಬಲ್ಲು, ಸಬ್ ಇನ್ಸ್ಪೆಕ್ಟರ್ದು ಸ್ವಲ್ಪ ಇದ್ದಾರೆ. ಅವ್ರು ಕಷ್ಟಪಟ್ಟು ಅವ್ರ ಸ್ವಂತ ಸತುವೆಯಿಂದ ಬಂದಿರೋರು. ಅವ್ರಿಗೆ ಯಾವ ವರ್ಗೀಕರಣದಲ್ಲೂ ಅವ್ರಿಗೆ ಅನುಕೂಲ ಆಗಿಲ್ಲ. ಸೊ ನನಗೆ ಭಾಳ ಸಂತೋಷ ಆಗಿದೆ. 1931ರ ನಂತರ ಮೊದಲನೇ ಬಾರಿಗೆ ನಮ್ಮ ದೇಶದ ಪ್ರಧಾನಿಗಳು ಈ ಜನಗಣತಿಯನ್ನು ಮಾಡುವಾಗ ಜಾತಿ ಜನಗಣತಿಯನ್ನು ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಆಗ ನೀವು ಮತ್ತೆ ಎಡವಬಾರ್ದು ಕಾಟೆಯವರೇ, ಮತ್ತೆ ಎಡವಬಾರ್ದು ನೀವು. ಏನು, ನಾವು ಹಜಾರ್ ಮಂಡ್ಲಿ ಮರಾಠ ಅಂತ ಬರಿತೇವೆ, ನಾವು ಮರಾಠಿ ಅಂತ ಬರಿತೇವೆ, ನಾವು ಭೀಮಕ್ಷತ್ರಿಯ ಅಂತ ಬರಿತೇವೆ, ರಾಮಕ್ಷತ್ರಿಯ ಅಂತ ಬರಿತೇವೆ, ನಾವು ಕೆಳಗೆ ನಾವು ಮೇಲ್ಗಡೆ ಇದೆಲ್ಲ ಮಾಡಬಾರ್ದು. ನಾವೆಲ್ಲ ಮರಾಠರು ಅಂತ ಸ್ಪಷ್ಟವಾಗಿ ಬರಿಬೇಕು.
ಕ್ಷತ್ರಿಯ ಮರಾಠ.
ನೋಡಿ, ಈಗ ನನ್ನ ಮೇಲೆ ಕೇಸ್ ಹಾಕ್ಬಿಟ್ಟಿದ್ರು ಯಾರೋ ನಮ್ಮೂರು ಹುಡುಗ ಒಬ್ಬ, ನನಗೆ ಮಾದಿಗ ಅಂತ CM ಸಾಹೇಬರು ಕರೆದ್ರು ಅಂತೇಳಿ. ನಾನು ಕರೀಲಿಲ್ಲ, ಬಟ್ ಹಂಗೆ ಸುಳ್ಳು ಯಾರೋ ಹೇಳಿ ರಾಜಕೀಯ ಕಾರಣಕ್ಕೆ ಬರ್ಸಿದ್ರು, ಕೇಸ್ ಹಾಕ್ಸಿದ್ರು. ಈಗೇನು ಹೇಳ್ತಿದ್ದಾರೆ, ಮಾದಿಗರು ಅಂತ ಬರ್ಸಿ ಅಂತ ಹೇಳ್ತಿದ್ದಾರೆ. ಏನ್ರಿ, ನಮ್ಗೆ ಹೊಲೆಯರು ಅಂತ ಬರ್ಸಿ ಅಂತ ಹೇಳ್ತಿದ್ದಾರೆ. ಹೊಲೆಯ ಮಾದಿಗ ಅಂತ ಹೇಳಿದ್ದಿದ್ರೆ ಕ್ರಿಮಿನಲ್ ಕೇಸ್ ಹಾಕಿ ಜೈಲಿಗೆ ಹಾಕೋರು, ಪರಪ್ಪನ ಅಗ್ರಹಾರ ಕಳ್ಸೋರು. ಸೊ ಅದರಿಂದ ನೀವು ಯಾರನ್ನು ಸಹಿತ ನಾವು ಮರಾಠಿಗರು ಅಂತ ಹೇಳ್ಕೊಳ್ಳೋದ್ರಲ್ಲಿ ಹಿಂದೆ ಮುಂದೆ ನೋಡಕ್ ಹೋಗ್ಬೇಡಿ.
ಇದು ಬಹಳ ಅವಶ್ಯಕವಾದ ವಿಚಾರ. ಯಾರು ಆ ಸೇನೆ, ಈ ಸೇನೆ, ಆ ಸೇನೆ, ಭೂಸೇನೆ, ವಾಯುಸೇನೆ, ಎಲ್ಲೋಯ್ತು ಈ ಸೇನೆಗಳೆಲ್ಲ? ಏ ಜವಾನ್, ನೀನು ಮರಾಠಿ ಕಣಯ್ಯ? ಹೌದಪ್ಪ, ನಾನು ಮರಾಠಿ. ಅದರ ಬಗ್ಗೆ ನಾಚಿಕೆ ಯಾಕಿರಬೇಕು? ಈ ಕಾರ್ಯಕ್ರಮಗಳನ್ನು ಮಾಡೋದು ಅದೇ ಕಾರಣಕ್ಕೆ. ಮರಾಠ ಪ್ರಜ್ಞೆ ನಿಮ್ಮೆಲ್ಲರಲ್ಲೂ ಸಹಿತ ಬರಬೇಕು. ಮರಾಠರು ಈ ದೇಶವನ್ನಷ್ಟೇ ಅಲ್ಲ, ಈ ಜನಾಂಗವನ್ನಷ್ಟೇ ಅಲ್ಲ ನಾವು ಸಂರಕ್ಷಣೆ ಮಾಡಿರೋದು, ಎಲ್ಲರನ್ನೂ ರಕ್ಷಣೆ ಮಾಡಿದ್ದೇವೆ. ನನಗೆ ಆಶ್ಚರ್ಯ ಆಗ್ತದೆ ಶಿವಾಜಿ ಮಹಾರಾಜರ ಶೌರ್ಯ. ಉಡುಪಿನಲ್ಲಿ ಒಂದು ಊರಿದೆ, ಬರ್ಸೂರ್. ಆ ಬರ್ಸೂರಿನಲ್ಲಿ ಹೋಗಿ ಡಚ್ಚರ ವಿರುದ್ಧವಾಗಿ ಅವರು ನೇವಿಯನ್ನ ಕಟ್ಟಿದ್ರು. ಅವರೇನು ಬಾವುಟವನ್ನು ಹಾಕಿದ್ರು, ಆ ಬಾವುಟವನ್ನ ನಮ್ಮ ಇಂಡಿಯನ್ ನೇವಿಗೆ ನರೇಂದ್ರ ಮೋದಿಯವರು ಇಂಡಿಯನ್ ನೇವಿ ಬಾವುಟವನ್ನಾಗಿ ಮಾಡಿದ್ದಾರೆ. ತಿಳ್ಕೋಬೇಕು ನಾವಿದೆಲ್ಲ. ನಿಮ್ಗೆ ಯಾಕೆ ನಾಚಿಕೆ ಆಗ್ತದೆ ಹೇಳ್ಕೊಳ್ಳೋಕೆ? ನಿಮ್ಮಲ್ಲಿ ಭಾಳ ಜನ ಶ್ರವಣ ಬೆಳಗೊಳಕ್ಕೆ ಹೋಗಿರ್ತೀರ, ಬಾಹುಬಲಿಯನ್ನು ನೋಡಿರ್ತೀರ, 108 ಅಡಿ ಉದ್ದವಾಗಿರೋದು. ಅವನ ಕಾಲು ನೋಡಬೇಕು. ಅವನ ಕಾಲು ನನ್ನ ಹತ್ರ ಮರಾಠಿ ಭಾಷೆಯಲ್ಲಿ ಬರೆದಿದ್ದಾರೆ, ಇದನ್ನ ಚಾವುಂಡರಾಯರು ಬಾಹುಬಲಿ ವಿಗ್ರಹವನ್ನು ಕಟ್ಸಿದ್ರು ಅಂತ ಹೇಳಿ. ಮರಾಠಿ ಭಾಷೆ ಯಾಕೆ ಬಂತು 1000 ವರ್ಷದ ಹಿಂದೆ? ನಾನು ಕೇಳ್ತಾ ಇದ್ದೀನಿ. 1000 ವರ್ಷದ ಹಿಂದೆ ಬೆಳಗಾವಿ, ಕಾರವಾರ, ಧಾರವಾಡ, ಗದಗು, ಹಾವೇರಿ ಯಾವ ರಾಜ್ಯದಲ್ಲಿತ್ತು? ಮಹಾರಾಷ್ಟ್ರದಲ್ಲಿತ್ತು. ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ ನಿಜಾಮನ ಆಡಳಿತದಲ್ಲಿತ್ತು. ಮರಾಠಿ ಇವತ್ತು ಹುಟ್ಕೊಂಡಿಲ್ಲ ನಾವು. ಸ್ವಾತಂತ್ರ್ಯ ಬಂದ ಮೇಲೆ ಅಥವಾ ಏಕೀಕರಣ ಆದ್ಮೇಲೆ ನಾವು ಸಾವಿರಾರು ವರ್ಷಗಳಿಂದ ಇಲ್ಲಿದ್ದೇವೆ. ನಾವು ಕನ್ನಡಿಗರು ಅನ್ನೋದನ್ನ ಹೆಮ್ಮೆಯಿಂದ ಹೇಳ್ಕೋಬೇಕು, ಹೆಮ್ಮೆಯಿಂದ ಹೇಳ್ಕೋಬೇಕು. ಅದ್ರ ಬಗ್ಗೆ ಯಾರಿಗೂ ನೀವು ಸೆನ್ಸಸ್ ಬರ್ಸುವಾಗ ಮರಾಠಿ ಅಂತ ಬರೆದು ಬಿಟ್ರೆ ನಮ್ಗೆ ಯಾರೋ ಹೊಡೆಯಕ್ಕೆ ಬಂದ್ಬಿಡ್ತಾರೆ. ಯಾರು ಹೊಡೆಯೋಕ್ಕಾಗಲ್ಲ. ಹಂಗೆ ಹೊಡೆಯೋಕೆ ಮಾಡಿದವರೆಲ್ಲ ಈಗ ಭಯೋತ್ಪಾದಕರು ಬಂದಲ್ಲಿ ಹೊಡೆದವರೆಲ್ಲ ಏನು ಮಾಡ್ತಾವ್ರೆ? ಪೊಲೀಸ್ ಪ್ರೊಟೆಕ್ಷನ್ ತಗೊಂಡಿದ್ದಾರೆ. ನನಗೂ ನಮ್ಮ ಸ್ನೇಹಿತ ಸಿದ್ದರಾಮಯ್ಯ, ಸಿಂಧ್ಯಾ ಮುದುಕ ಆಗೋದೆ ನೀನು, ಒಂದಿಬ್ಬರು ಪೊಲೀಸ್ನವ್ರಿಗೆ ಮಡಿಕೊಳ್ಳೋ ಅಂತ ಕೊಟ್ಟವ್ರೆ. ನಾನು ಅವ್ರನ್ನೆಲ್ಲೂ ಕರ್ಕೊಂಡು ಓಡಾಡೋದೇ ಇಲ್ಲ. ಅವ್ರು ರಾಮನಗರದಲ್ಲೇ ಒಬ್ಬ ಇರೋದು, ಇಲ್ಲೇ ಎಲ್ಲೋ ಇರ್ತಾನೆ ಅವನು, ಆರಾಮಾಗಿ ತಿಂಗಳ ಸಂಬಳ ತಗೊಂಡು ಮನೇಲಿ ಇರ್ತಾನೆ. ನನಗೇನು ರಕ್ಷಣೆ ಬೇಕಾಗಿಲ್ಲ, ಯಾಕೆ ಬೇಕು? ಸೊ ಮರಾಠರು ಶಿವಾಜಿ ಮಹಾರಾಜರ ಫೋಟೋ, ಜಯಂತಿ, ಊಟ, ತಿಂಡಿ, ನೃತ್ಯ ಇವೆಲ್ಲ ಬೇಕು ಮಾಡಿ. ಆದ್ರೆ ನಾವು ಮರಾಠರು ಅನ್ನೋದನ್ನ ಮರಿಬೇಡಿ. ಹೆಮ್ಮೆಯಿಂದ ಹೇಳ್ಕೊಳ್ಳಿ, ನಾವು ಕನ್ನಡಿಗರು ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ರಿ. ಯಾಕೆ ಅದನ್ನ ಹಿಂದೆ ಮುಂದೆ ನೋಡ್ತೀರಾ? ಯಾರೋ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ತಲೆಕೆಟ್ಟವರು. ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ನಿಲುವನ್ನ 1970ರಿಂದ ನಿರಂತರವಾಗಿ ವಿರೋಧ ಮಾಡ್ಕೊಂಡು ಬಂದಿರೋನು ಪಿಜಿಆರ್ ಸಿಂಧ್ಯಾ ಒಬ್ಬನೇ. ಶಯನಕ್ಕನವರು ಶಾಸಕರ ಶಾಸನಸಭೆ ನಾಯಕರಾಗಿದ್ದಾರೆ. MESನವರು 6 ಜನ ಗೆದ್ದು ಬರೋರು. ಈ ಒಬ್ಬ ಏನೋ ಒಬ್ಬನೂ ಇಲ್ಲ. ಈಗ ಬೆಳಗಾವಿಯಲ್ಲಿ ಹೋಗಿ ನಾನು ಹೇಳ್ತೇನೆ, ಬೀದರ್ನಲ್ಲಿ ಹೋಗಿ ಹೇಳ್ತೇನೆ, ನೀವು ದಯವಿಟ್ಟು MES ಅನ್ನು ಸಂಪೂರ್ಣವಾಗಿ ವಿಸರ್ಜನೆ ಮಾಡಬೇಕು ಅಂತ ಹೇಳಿ. ಇದನ್ನು ಸ್ಪಷ್ಟವಾಗಿ ವಿಚಾರಗಳನ್ನು ಹೇಳ್ಬೇಕು. ಜಾತಿ ಗಣತಿಯನ್ನ ಸ್ವಾಗತ ಮಾಡಬೇಕು. ನಮ್ಮ ಜನಾಂಗಕ್ಕೆ ಇರ್ತಕ್ಕಂಥ ಮೀಸಲಾತಿಯನ್ನ ಬದಲಾವಣೆ ಮಾಡಿಕೊಡ್ಬೇಕು. ನಮ್ಮ ಹುಡುಗರಿಗೆ ಕೆಲಸ ಸಿಗಬೇಕು. ನಾವೆಲ್ಲ ಮರಾಠರು, ಕನ್ನಡದ ಮರಾಠರು ಅನ್ನೋದನ್ನ ಹೆಮ್ಮೆಯಿಂದ ಹೇಳ್ಕೋಬೇಕು.
ಇದು ಕೆಲವು ಕೆಲಸ ಆಗಬೇಕಾಗಿರೋವು ಎಲ್ಲ ಮಾಡ್ತೀರಾ ಅನ್ನೋ ವಿಶ್ವಾಸವನ್ನು ವ್ಯಕ್ತ ಮಾಡಿ. ತಂಜಾವೂರವರೆಗೂ ಹೊಟ್ಟೋಗಿದ್ದಾರೆ ಮರಾಠರು, ತಂಜಾವೂರವರೆಗೂ ನಾನು ಅಪ್ರಿಷಿಯೇಟ್ ಮಾಡ್ತೇನೆ. ಯಾಕೆಂದರೆ ಅಸ್ಯೂಮಿಂಗ್ ಅವರು 1500 ವರ್ಷದ ಹಿಂದೆ ಹೋಗಿದ್ದಾರೆ ಅಂತಲೇ ಅನ್ಕೊಳ್ಳೋಣ, 1500 ವರ್ಷದ ಹಿಂದೆ ಹೋಗಿದ್ದಾರೆ ಅಂತ ಇಟ್ಕೊಂಡು ಇವತ್ತಿಗೂ ಸಹಿತ ಗುಡಿ ಪಾಡ್ವ ಮಾಡ್ತಾರೆ. ಇವತ್ತಿಗೂ ನಮ್ಮ ತುಳಜಾ ಭವಾನಿ ಪೂಜೆ ಮಾಡ್ತಾರೆ, ಲಕ್ಷ್ಮೀ ಪೂಜೆ ಮಾಡ್ತಾರೆ. ಅದನ್ನು ತಲೆ ಮೇಲೆ ಇಟ್ಕೊಂಡು ಅದಕ್ಕೇನು ತಳಿ ತಳಿ ಅಂತ ಹೇಳೋದು, ತಳಿ ಎತ್ತುತ್ತಾರೆ. ಈ ಸಂಸ್ಕೃತಿ ಪರಂಪರೆ ಮೌಲ್ಯಗಳನ್ನು ನಮ್ಮ ಹೆಣ್ಣು ಮಕ್ಕಳು ತಿಳ್ಕೊಂಡು ಅವ್ರು ಹೋಗೋಂಗೆ ಮಾಡಬೇಕು. ಅದನ್ನು ದಯವಿಟ್ಟು ತಾವು ಮಾಡ್ತಾ ಇದ್ದೀರಾ, ನಿಮ್ಮ ಮ್ಯಾಗಝೈನಲ್ಲಿ ಇವೆಲ್ಲ ಹಾಕ್ತಾ ಇದ್ದೀರಾ ಅಂತ ಇಷ್ಟು ಮಾಡಿ ಅಂಥೇಳಿ ನಾನು ಮತ್ತೊಮ್ಮೆ ನಾನು ಸ್ವಲ್ಪ ತಡವಾಗಿ ಬಂದಿದ್ದೀನಿ. ನಮ್ಮದೊಂದು ಆಶ್ರಮ ಕಟ್ಕೊಂಡಿದ್ದೀನಿ.